ಭೈರಾದೇವಿ Radhika Kumaraswamy ಅವರ ನಟನೆಯ ಅಪ್ಕಮಿಂಗ್ ಸಿನಿಮಾ. ಅಕ್ಟೋಬರ್ ಮೂರಕ್ಕೆ ಸಿನಿಮಾ ರಿಲೀಸ್ ಆಗಲಿದ್ದು, ಈಗಾಗಲೇ ಪ್ರಚಾರದ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೀತಾ ಇದೆ. ಸಿನಿಮಾ ಶೂಟಿಂಗ್ ಆರಂಭವಾಗಿ ತುಂಬಾ ದಿನಗಳೇ ಆಗಿವೆ. ಆದ್ರೆ ಈಗ ಸಿನಿಮಾ ರಿಲೀಸ್ಗೆ ಕಾಲ ಕೂಡ ಬಂದಿದೆ. ನಿನಗಾಗಿ, ಪ್ರೇಮ ಖೈದಿ, ತವರಿಗೆ ಬಾತಂಗಿ, ರಿಷಿ ಹೀಗೆ ಸಾಲು ಸಾಲು ಹಿಟ್ ಸಿನಿಮಾಗಳನ್ನ ಕೊಟ್ಟ ಸ್ಯಾಂಡಲ್ವುಡ್ನ ನಟಿ, ಸಿನಿರಂಗದಿಂದ ಕೆಲ ಕಾಲ ಬ್ರೇಕ್ ತೆಗೆದುಕೊಂಡಿದ್ದ Radhika Kumaraswamy ಮಗಳ ಲಾಲನೆ ಪಾಲನೆಯಲ್ಲಿ ಹೆಚ್ಚು ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಎರಡು ವರ್ಷದ ಹಿಂದೆ ಕಾಂಟ್ರಾಕ್ಟ್ ಹಾಗೂ ರವಿ ಬೋಪಣ್ಣ ಸಿನಿಮಾಗಳಲ್ಲಿ ನಟಿಸಿದ್ರು. ಮತ್ತೆ ಸಿನಿರಂಗಕ್ಕೆ ರೀ ಎಂಟ್ರಿ ಕೊಟ್ಟಿದ್ರು. ಈಗ ಭೈರಾದೇವಿ ತೆರೆಗೆ ಬರಲಿದ್ದು, ಈ ಚಿತ್ರದ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಆರಂಭವಾಗಿದೆ. ಅಜಾಗ್ರತ ಅನ್ನೋ ಮತ್ತೊಂದು ಚಿತ್ರದಲ್ಲಿ Radhika Kumaraswamy ನಟಿಸ್ತಾ ಇದ್ದು, ಇನ್ನು ಭೈರಾದೇವಿ ರಿಲೀಸ್ ಡೇಟ್ ಹತ್ತಿರವಾಗ್ತಿದ್ದ ಹಾಗೆ ಒಂದಷ್ಟು ಸಂದರ್ಶನಗಳಲ್ಲಿ ಭಾಗಿಯಾಗಿ ಸಿನಿಮಾ ಬಗ್ಗೆ ಹಾಗೂ ಸಿನಿರಂಗದ ತಮ್ಮ ಪಯಣದ ಅನುಭವವನ್ನ ಹಂಚಿಕೊಳ್ತಿದ್ದಾರೆ. ಕೆಲವು ಸಂದರ್ಶನಗಳಲ್ಲಿ ನಟಿ Radhika ತಮ್ಮ ಮುದ್ದಿನ ಮಗಳು ಶಮಿಕಾ ಬಗ್ಗೆನೂ ಹೇಳ್ಕೊಂಡಿದ್ದಾರೆ. ಹಾಗೆ ಮಗಳ ಬಗ್ಗೆ ತಂದೆ ಇಟ್ಕೊಂಡಿರೋ ಕನಸೇನು ಅನ್ನೋದನ್ನು ಕೂಡ ಹೇಳಿದ್ದಾರೆ. ಎಲ್ಲ ಅಂದುಕೊಂಡಂತೆ ಆಗಿದ್ರೆ ಭೈರಾದೇವಿ ಚಿತ್ರದಲ್ಲಿ ಮಗಳು ಶಮಿಕಾ ನಟಿಸ್ಬೇಕಿತ್ತು ಅಂತ Radhika Kumaraswamy ಹೇಳಿದ್ದಾರೆ. ನನ್ನ ಮಗಳನ್ನ ನಿರ್ದೇಶಕರು ನೋಡಿ ಆಕೆಗೊಂದು ಪಾತ್ರ ಕೊಡೋಣ ಅಂತ ನಿರ್ಧರಿಸಿದ್ರು. ನನ್ನ ಅನುಮತಿ ಕೇಳಿದ್ರು. ನಾನು ಓಕೆ ಅಂದೆ. ಅವಳಿಗೆ ಒಂದು ಸೀನ್ ಕೊಟ್ರು. ಅವಳ ನಟನೆ ನೋಡಿ ಶಾಕ್ ಆಯ್ತು. ಅಷ್ಟು ಸೊಗಸಾಗಿ ನಟಿಸಿದ್ಲು. ಶಮಿಕಾ ನಟನೆ ನೋಡಿ ನಿರ್ದೇಶಕರು ಖುಷಿ ಪಟ್ರು. ಆ ಸನ್ನಿವೇಶದಲ್ಲಿ ನಟಿಸ್ಲಿ ಅಂತ ಹೇಳಿದ್ರು. ಆದ್ರೆ ಇಡೀ ದಿನ ಶಮಿಕಾ ಅದೇ ಗುಂಗಿನಲ್ಲಿ ಕಳೆದು ಹೋಗಿದ್ಲು. ಆ ಸನ್ನಿವೇಶದಲ್ಲಿ ನಟಿಸೋ ಬಗ್ಗೆ ಆಲೋಚಿಸ್ತಿದ್ಲು. ರಾತ್ರಿ ನಿದ್ದೆಯಿಂದ ಎದ್ದು ನಾನು ಟ್ಯಾನ್ ಆಗಿದ್ದೀನಿ, ಬೆಳ್ಳಗಾಗ್ಬೇಕು, ಸಿನಿಮಾದಲ್ಲಿ ನಟಿಸ್ಬೇಕಲ್ವಾ ಅಂತ ಹೇಳ್ತಿದ್ಲು. ಇದನ್ನು ನೋಡಿ ನನಗೆ ಅಚ್ಚರಿಯಾಯ್ತು. ಯಾಕೋ ಆಕೆ ಓದ್ಬಿಟ್ಟು ಸಿನಿಮಾದತ್ತ ಒಲವು ಬೆಳೆಸ್ಕೊಳ್ತಾಳೆ ಅಂತ ನನಗನ್ನಿಸ್ತು. ಬಳಿಕ ನಿರ್ದೇಶಕರಿಗೆ ಕರೆ ಮಾಡಿ, ನನ್ನ ಮಗಳು ಚಿತ್ರದಲ್ಲಿ ನಟಿಸೋದು ಬೇಡ, ನಾನು ಹೇಳಿದ್ರೆ ಕೇಳಲ್ಲ, ನೀವೇ ಏನಾದ್ರೂ ಹೇಳಿ, ಈ ಸಿನಿಮಾ ಬೇಡ, ಮುಂದಿನ ಸಿನಿಮಾದಲ್ಲಿ ಅವಕಾಶ ಕೊಡ್ತೀನಿ ಅಂತ ಹೇಳಿ ಅಂತ ಒಪ್ಪಿಸಿದೆ. ಅವರು ಅದೇ ರೀತಿ ಶಮಿಕಾಗೆ ಹೇಳಿ ಸಮಾಧಾನ ಮಾಡಿದ್ರು ಅಂತ Radhika Kumaraswamy ಖಾಸಗಿ ವಾಹಿನಿಯ ಸಂದರ್ಶನವೊಂದರಲ್ಲಿ ಹೇಳಿದ್ದಾರೆ. ಮಗಳು ಟೆನ್ನಿಸ್ ಕಲಿತಿದ್ದಾಳೆ. ಅವಳು ಟೆನ್ನಿಸ್ ಪ್ಲೇಯರ್ ಆಗ್ಬೇಕು ಅನ್ನೋದು ಅವರ ತಂದೆಯ ಆಸೆ. ಹಾಗಾಗಿ ತಂದೆ ಕನಸು ಪೂರೈಸಲು ಶಮಿತಾ ಟೆನ್ನಿಸ್ ಕಲಿತಿದ್ದಾಳೆ ಅಂತ ಹೇಳಿದ್ದಾರೆ. ನಮ್ಮ ತಂದೆಗೆ ನಾನು ಹೀರೋಯಿನ್ ಆಗ್ಬೇಕು ಅನ್ನೋ ಆಸೆ ಇತ್ತು. ದೇವರಾಜ್ ಹಾಗೂ ಮಾಲಾಶ್ರೀ ಸಿನಿಮಾಗಳನ್ನ ಹೆಚ್ಚು ನೋಡ್ತಿದ್ರಂತೆ. ನೀನು ಮಾಲಾಶ್ರೀ ರೀತಿ ಆಗ್ಬೇಕು ಅಂತ ಚಿಕ್ಕಂದಿನಲ್ಲೇ ತಂದೆ ಹೇಳ್ತಿದ್ರು. ಹಾಗಾಗಿ ನನಗೂ ಸಿನಿಮಾ ನಟಿಯಾಗೋ ಆಸೆ ಚಿಗುರಿತು ಅಂತ Radhika Kumaraswamy ವಿವರಿಸಿದ್ದಾರೆ. ಭೈರಾದೇವಿ ಚಿತ್ರದಲ್ಲಿ ಅಘೋರಿಯಾಗಿ Radhika Kumaraswamy ಕಾಣಿಸಿಕೊಂಡಿದ್ದಾರೆ. ತಮ್ಮದೇ ಶಮಿಕಾ ಎಂಟರ್ಪ್ರೈಸಸ್ ಬ್ಯಾನರ್ನ ಅಡಿಯಲ್ಲಿ ಈ ಚಿತ್ರವನ್ನ ಸ್ವೀಟಿ ನಿರ್ಮಿಸಿದ್ದಾರೆ. ಆರ್ಮುಗ ರವಿಶಂಕರ್ ಕೂಡ ಚಿತ್ರದ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ. ಶ್ರೀಜಯ್ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳಿದ್ದಾರೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯದ ಜೊತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.